ನಮಸ್ಕಾರ ಎಲ್ಲರಿಗೂ. ಇವತ್ತು ಒಂದು ನಂಬರ್ ಕೊಡ್ತಿದ್ದೇನೆ. ಒಂದು ನಂಬರ್ ಯಾವುದಂದರೆ 7 ಪಿಂಕ್. ನಿಮ್ಮ ಮೊಬೈಲ್ ಸ್ಕ್ರೀನಲ್ಲಿ ಹಾಕ್ಕೊಳ್ಳೋದ್ರಿಂದ ಏನು ಬೆನಿಫಿಟ್ ಇದೆ ಅಂಥೇಳಿ. 7 ನಂಬರ್, 7 ನಂಬರ್ ಕನ್ನಡದಲ್ಲಿ. ಓಕೆ, ಈ ನಂಬರ್ ಹಾಕ್ಕೊಳ್ಳೋದ್ರಿಂದ ಯಾರಿಗೆ ಈಗ ಒಂದು Love Addiction ಇರುತ್ತೆ, ಪೇರೆಂಟ್ಸ್ಗೆ ಅನಿಸ್ತಾ ಇರುತ್ತೆ ಈ ಏಜಲ್ಲಿ ಈ ವ್ಯಕ್ತಿ ಅಂದರೆ ಅವ್ರ ಮಕ್ಕಳು ಅದರಲ್ಲಿ ಆ ಒಂದು ಪ್ರೇಮ ಪಾಶದಲ್ಲಿ ಬೀಳೋದು ಬೇಡ, ಅಥವಾ ಆ ಒಂದು ಅಡಿಕ್ಟಿಂದ ಒಂದು ಅವ್ರಿಗೆ ಏಮ್ ಇರುತ್ತಲ್ಲ, ಒಂದು ಅವ್ರಿಗೊಂದು ಏಮ್ ಇರುತ್ತೆ ತಂದೆ ತಾಯಿಯರಿಗೆ, ಅದಕ್ಕೆ ಅವರು ಶಿಫ್ಟ್ ಆಗಬೇಕಂತ ಹೇಳಿದರೆ ಈ ನಂಬರ್ 7 ಪಿಂಕ್ ಹಾಕೊಳ್ಳೋದ್ರಿಂದ ಅವ್ರ ಡೈರೆಕ್ಷನ್ ಚೇಂಜ್ ಆಗುತ್ತೆ. ಡೈರೆಕ್ಷನ್ ಚೇಂಜ್ ಆದ ಕೂಡಲೇ ಆ ಒಂದು ಏನೋ ಅವರು ಏನೋ ಹ್ಯಾಬಿಟ್ ಅಂತಲ್ಲ, ಬೇಡಾಗಿದ್ದ ಸಮಯದಲ್ಲಿ ಲವ್ ಮಾಡಿದರೆ ಕರಿಯರ್ ಹಾಳಾಗ್ಬಿಡುತ್ತೆ ಅನ್ನೋ ಒಂದು ಅವರು ಮನಸ್ಸಲ್ಲಿದ್ದರೆ ಈ ನಂಬರ್ನ ಹಾಕ್ಬೋದು. ಅದರಿಂದ ಅವ್ರ ಅಡಿಕ್ಷನ್, ಅಲ್ಲಿಂದ ಅವ್ರ ಅಡಿಕ್ಷನ್ ಚೇಂಜ್ ಆಗಿ ಬೇರೆ ಕಡೆ ಚೇಂಜ್ ಆಗುತ್ತೆ. ಇದರ ವರ್ಕಲ್ಲಾಗ್ಬೋದು ಅಥವಾ ಎಲ್ಲಾದರೂ ಸ್ಟಡೀಸಲ್ಲಾಗ್ಬೋದು, ಅಲ್ಲಿ ಚೇಂಜ್ ಆಗ್ತಾ ಇರುತ್ತೆ. ಈಗ ಎರಡನೇ ಬೆನಿಫಿಟ್ ಬಂದುಬಿಟ್ಟು, ಯಾರಿಗೆ ಟ್ರಾವೆಲ್ ಸಿಕ್ನೆಸ್ ಇರುತ್ತೋ, ಎಲ್ಲಾದರೂ ಹೋದರೆ ವಾಮಿಟಿಂಗ್ ಆಗ್ತಾ ಇರುತ್ತೆ ಕಂಟಿನ್ಯೂಸ್ ಆಗಿ, ಅವ್ರಿಗೆ ಎಲ್ಲಿ ಹೋದ್ರೂ ನಿಂದಿರ್ಲಿಕ್ಕಾಗಲ್ಲ, ಅಂಥವ್ರು ಕೂಡ ಈ ಒಂದು ನಂಬರ್ನ ಹಾಕ್ಬೋದು. 7 ಪಿಂಕು ಹಾಕೊಳ್ಳೋದ್ರಿಂದ ಅವ್ರಿಗೆ ಟ್ರಾವೆಲ್ ಸಿಕ್ನೆಸ್ ಬರೋಲ್ಲ, ವಾಮಿಟಿಂಗ್ ಆಗಲ್ಲ. ಮೂರನೇದಾದಂದರೆ ತುಂಬ ಹ್ಯಾಬಿಟ್ ಮಾಡ್ತಾ ಇರ್ತಾರೆ, ಡ್ರಿಂಕ್ಸ್ ಮಾಡ್ತಾ ಇರ್ತಾರೆ, ಬೇರೆ ಅಂದರೆ ಸಿಗರೇಟ್ ಸೇರ್ತಾ ಇರ್ತಾರೆ, ಅವ್ರಿಗೆ ಈ ಒಂದು ಮೂಮೆಂಟಿಂದ ಬೇರೆ ಕಡೆ ಒಯ್ಬೇಕು ಅಂದರೆ ಡೈರೆಕ್ಷನ್ ಚೇಂಜ್ ಮಾಡಬೇಕು. ಅವ್ರದ್ದು ಡೈರೆಕ್ಷನ್ ಚೇಂಜ್ ಆಗುತ್ತೆ. 7 ಅಂದರೆ ಡೈರೆಕ್ಷನ್ ಚೇಂಜ್ ಮಾಡುವಂಥ ಒಂದು ನಂಬರು. ಈ ನಂಬರ್ ಹಾಕೊಳ್ಳೋದ್ರಿಂದ ಅವರು ಡ್ರಿಂಕ್ಸ್ನ ಬಿಡ್ತಾರೆ, ಅವರು ಬರೋ ಹ್ಯಾಬಿಟ್ ಏನು ಮಾಡ್ತಾರಲ್ಲ ಹ್ಯಾಬಿಟ್ ಅದನ್ನು ಕಡಿಮೆ ಆಗುತ್ತೆ. ಬೇರೆ ಒಂದು ಕೆಲಸದಲ್ಲೋ ಅಥವಾ ಜಾಬಲ್ಲೂ ಅವರು ಬ್ಯುಸಿ ಆಗ್ತಾ ಹೋಗ್ತಾರೆ. ಇದನ್ನು ನೀವು ಟ್ರೈ ಮಾಡಿ 7ರಿಂದ 15 ದಿವಸ ಇದನ್ನು ಟ್ರೈ ಮಾಡ್ಬೋದು. ಯಾರಿಗಾದರೂ ಇಮಿಡಿಯೇಟ್ಲಿ ಅವ್ರಿಗೆ ವರ್ಕ್ ಅವ್ರಿಗೆ ಎಫೆಕ್ಟ್ ಅನಿಸ್ತಾ ಇಲ್ಲ ಅಂತ ನಿಮ್ಗೆ ಅನಿಸಿದರೆ ಫಸ್ಟು 0 ಹಾಕಿ, 0 ಬ್ಲ್ಯಾಕ್ ಹಾಕಿ, ಎಂಪ್ಟಿನೆಸ್ ಬರುತ್ತೆ. ಒಂದು 15 ಡೇಸ್ ಹಾಕಿ, ಹಾಕಾದ ಕೂಡಲೇ ಆಟೋಮೆಟಿಕ್ಲಿ ಇದರದ್ದು ಬೆನಿಫಿಟ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ನಿಮಗೆ. ಸೊ ಇದೇ ಥರ ಈಗ ಈ ಕೋರ್ಸ್ಗಳನ್ನ ಆಲ್ರೆಡಿ ನಮ್ಮಲ್ಲಿ ಆಗಿದೆ, 800ರಿಂದ 900 ಜನ ಇದನ್ನ ಸ್ಟಡಿ ಮಾಡಿದ್ದಾರೆ. ನೀವೇನು ಮಾಡ್ಬೋದಂದರೆ, ಈ ಕೋರ್ಸು ನಿಮಗೆ ಕಲಿಬೇಕಾಗಿದ್ದರೆ WhatsApp channel join ಆಗಿ ಆಗಿರೋ ರೆಕಾರ್ಡಿಂಗನ್ನು 5ರಿಂದ 15 ತನಕ 10 ದಿವಸ ಕೊಡ್ತಿದ್ದಾರೆ ರೆಕಾರ್ಡಿಂಗು. ಯಾರಾದರೂ ನೋಡಿ ಕಲಿಬೇಕಾದ್ರೆ ಕಲಿಬೋದು. ನಮ್ಮ ವೀಡಿಯೋಗೋಸ್ಕರ ವೇಟ್ ಮಾಡೋದು ಬೇಕಾಗಿಲ್ಲ. 0ರಿಂದ 9ರವರೆಗೆ ಈ ನಂಬರ್ಗಳು ಹೇಗೆ ವರ್ಕ್ ಆಗುತ್ತೆ, ಬಣ್ಣಗಳ ಸಂಖ್ಯಾಶಾಸ್ತ್ರ ಹೇಗೆ ವರ್ಕ್ ಆಗುತ್ತೆ, ಆಲ್ರೆಡಿ ತೊಗೊಂಡಿರೋ ಕೋರ್ಸ್ನ ವೀಡಿಯೋನ ನಿಮಗೆ ಕೊಡ್ತೇವೆ. ಅದರೊಟ್ಟಿಗೆ colour therapy, seeds therapy, acupressure Anushka ತೊಗೊಂಡಿರೋದು, ಬಣ್ಣಗಳ ಥೆರಪಿ ಕೂಡ ಪ್ರವೀಣ್ ಅವರು ತೊಗೊಂಡಿರೋದು ವೀಡಿಯೋಗಳು ಇದೆ ನಮ್ಮ ಹತ್ರ. ಬೇಕಿದ್ದರೆ ಜಾಯ್ನ್ ಆಗಿ, ಅದರಲ್ಲಿ ಮೆಸೇಜು link ಎಲ್ಲ ಇದೆ. ಇದನ್ನು ಒಂದು 10 ದಿವಸ ಒಳಗಡೆ ಕಲ್ಕೊಂಡು ನೋಟ್ಸನ್ನು ಮಾಡ್ಕೊಳ್ಳಿ. ಇನ್ನೇನಾದರೂ ಬೇಕಿದ್ದರೆ ನನಗೆ ನೀವು ಮೆಸೇಜ್ ಮಾಡ್ಬೋದು. ಈ ಒಂದು 3 ಬೆನಿಫಿಟ್ಟು ಯಾವ್ದು ಹೇಳಿ? ಯಾರಾದರೂ Love Addiction ಆಗಿದೆಯೋ, ಯಾರಿಗೆ ಟ್ರಾವೆಲ್ ಸಿಕ್ನೆಸ್ ಇದೆಯೋ, ಮೂರನೇದು ಯಾರಿಗೆ ಹ್ಯಾಬಿಟ್ ತುಂಬ ಆಗಿದೆ ಅವರಿಗೆ ಡೈರೆಕ್ಷನ್ ಚೇಂಜ್ ಮಾಡೋಕ್ಕಾಗಿದ್ದರೆ 7 ಪಿಂಕ್ ಹಾಕ್ಕೊಳ್ಳಿ. 7 ಪಿಂಕು ನಿಮ್ಮ ಮೊಬೈಲಲ್ಲಿ ಕೂಡ ಹಾಕ್ಬೋದು, ಮೊಬೈಲ್ ಸ್ಕ್ರೀನಲ್ಲಿ ಹಾಕ್ಬೋದು. ನಿಮಗೇನಾದರೂ ಅದರದ್ದು 7 ಸಿಗ್ತಾ ಇಲ್ಲ ಅಂದರೆ ನಮ್ಮ WhatsApp link join ಆಗಿ ನಾನು ಕಳಿಸ್ಕೊಡ್ತೇನೆ ಅದರಲ್ಲಿ 7 ಪಿಂಕು. ಬೇಡ ಸರ್ ನನಗೆ ಮನೇಲಿ ಗೊತ್ತಾಗುತ್ತೆ ಹಾಕಿದ್ರೆ ಅಂದರೆ ಒಂದು ಜೆರಾಕ್ಸ್ ತೊಗೊಳ್ಳಿ. 7 ನಂಬರ್ನ ಪಿಂಕ್ನ ಜೆರಾಕ್ಸ್ ಮಾಡಿಕೊಂಡು ಅವ್ರ ಬೆಡ್ ಕೆಳಗಡೆ ಅಥವಾ ಪಿಂಕ್ ಪಿಲ್ಲರ್ ಬರುತ್ತಲ್ಲ, ಇದು ಪಿಲ್ಲೋ ಬರುತ್ತಲ್ಲ, ಅದ್ರ ಕೆಳಗಡೆ ಇಡಿ. ಇಲ್ಲಾಂದರೆ ಅವರು ರೂಮ್ ಇದ್ದರೆ ಅಲ್ಲಿ ನೀವು ಅದನ್ನ ಫೋಟೋ ಹಾಕ್ಬಿಟ್ರೆ ಸಾಕಷ್ಟೇ. ಅದನ್ನ ತೊಗೊಂಡ್ಬಿಟ್ಟು ಜಸ್ಟ್ ಒಂದು ಹಾಕಿದರೆ ಈ ಅಡಿಕ್ಷನಿಂದ ಅವ್ರು ಹೊರಗೆ ಬರ್ತಾರೆ. ಇನ್ನೇನು ಇದ್ದರೆ ನೀವು ನಮ್ಮ ಕಮೆಂಟಲ್ಲಿ ಅಥವಾ ನಮಗೆ ಮೆಸೇಜ್ ಮಾಡಿರೋ ವೈಯಕ್ತಿಕವಾಗಿ ಅಥವಾ ನಮ್ಮ ಗ್ರೂಪ್ ಇದೆಯಲ್ಲ, ಟೆಲಿಗ್ರಾಮ್ ಗ್ರೂಪ್, ಅಲ್ಲಿ ಕೂಡ ಮೆಸೇಜ್ ಹಾಕಿದರೆ ಸಾಧ್ಯವಾದರೆ ರಿಪ್ಲೈ ಮಾಡ್ತೇವೆ. ಧನ್ಯವಾದ. ಇವತ್ತು ಬಂದಿರೋದು ಅದು ದಾಂಡೇಲಿಯಲ್ಲಿ, ತುಂಬ ಪ್ರಶಾಂತವಾದ ಸ್ಥಳ. ಕಾರ್ಕಳ ಬಿಟ್ಟರೆ ನನಗೆ ಅತಿಯಾಗಿ ನಾ ಬರೋದು ದಾಂಡೇಲಿಗೆ. ತುಂಬ ಚೆನ್ನಾಗಿ ಅನಿಸುತ್ತೆ ಅಲ್ಲಿ. ಧನ್ಯವಾದ. ಬೇಗ ಪೋಯ್, ಲೇಟ್ ಆಪುಂಡು.